ನಮಗೆ ಬೋರ್ ಬೇಕು ಮತ್ತು ಅದ್ರ ಜೊತೆಗೆ ನಮ್ಮಲ್ಲಿ ನಿವೇಶನ ರೈತರಿಗೆ ಸೈಟ್ ಕೊಡಿಸ್ಬೇಕಂತೇಳಿ ಇವತ್ತು ಸಾಂಕೇತಿಕ ಮನವಿ ಕೂಡ ಬಂದಿದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಹಸೂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಜನ ನಿವೇಶನ ರೈತರು ಇದ್ದಾರೆ. ಹಲವಾರು ಬಾರಿ ಅರ್ಜಿ ಕೊಟ್ಟಿರೋ ಸಹಿತ ಕೆಲವರು ಅವರೆಲ್ಲ ಮಕ್ಕಳು ಮರಿಮಕ್ಕಳು ಕಂಡುಬಿಟ್ರು, ಅವ್ರು ಇನ್ನೂರಿಗೆ ಸೈಟ್ ಕೊಡ್ತಾ ಇಲ್ಲ ನಮ್ಮ ಹಸೂಡಿ ಫಾರಮಲ್ಲಿ. ಯಾಕಂದರೆ ಸರ್ಕಾರಿ ಜಾಗ ಇದೆ ಮತ್ತು ಅದ್ರ ಜೊತೆಗೆ ನಿವೇಶನ ರೈತ ಪಟ್ಟಿ ಮಾಡಬೇಕು ಅಂತ ಸರ್ಕಾರದ ಆದೇಶ ಮಾಡ್ತಾನೆ ಇದ್ದಾರೆ. ನಾವು ಹಲವಾರು ಅರ್ಜಿ ಕೊಡ್ತಾನೆ ಇದ್ದೀವಿ. ಮತ್ತು ಅದ್ರ ಜೊತೆಗೆ ಗ್ರಾಮ ಠಾಣಾ ಜಾಗಗಳು ಇದ್ದಾವೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದನ್ನು ತೆರವುಗೊಳಿಸಿ ನಮ್ಮ ಇಲ್ಲಿ ರೈತರಿಗೆ ಸೈಟ್ ಕೊಡ್ಸೋಕ್ಕಾಗ್ತಾ ಇಲ್ಲ. ಅದು ಏನು ಮಾಡ್ತಾರೆ ಗೊತ್ತಿಲ್ಲ ಸರ್ಕಾರದವರು. ಅಲ್ಲಿಂದ ಪಟ್ಟಿ ಮಾಡ್ತಾರೆ, ಇಲ್ಲಿ ಪಟ್ಟಿ ಕಳಿಸ್ತಿದ್ದಾರೆ, DC ಆಫೀಸಿಗೆ ಬರುತ್ತೆ, ಜಿಲ್ಲಾ ಪಂಚಾಯತಿ DC ಎಲ್ಲ ಕಡೆ ಹೋಗ್ತಾ ಇದೆ, ಇನ್ನೂವರೆಗೆ ನಮಗೆ ಸ್ಪಂದಿಸ್ತಾ ಇಲ್ಲ. ಅದ್ರ ಜೊತೆಗೆ ಕನಿಷ್ಠ ಈಗ ಒಂದು 5-6 ತಿಂಗಳಿಂದ ಕುಡಿಯೋ ನೀರು ಭಾರಿ ಸಮಸ್ಯೆ ಇದೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಹಸೂಡಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯೋ ನೀರು ಭಾರಿ ಸಮಸ್ಯೆ ಇದೆ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಮಾಡ್ತೀವಿ, ಆಲ್ಮೋಸ್ಟ್ ನಮ್ಮ ಸರ್ಕಾರಕ್ಕೂ ಲೆಟರ್ ಬರ್ತಾ ಇದ್ದೀವಿ, ತುರ್ತು ಬೋರ್ಗಳು ಬೇಕಂತೇಳಿ ಕುಡಿಯೋ ನೀರಿಗೆ ಇನ್ನೂವರೆಗೆ ಸ್ಪಂದಿಸ್ತಾ ಇಲ್ಲ. ಮತ್ತು ಅದ್ರ ಜೊತೆಗೆ MLA ಕೊಟ್ಟರು ಸಹಿತ ದುಡ್ಡಿಲ್ಲ ಅಂತಾರೆ. ಹಂಗಾರೆ ನಾವು ಯಾರಿಗೆ ಕೇಳಬೇಕು? ಇಲ್ಲಿ ZPTP ಇದ್ರೂ ಸಹಿತ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದರು, ZP ದುಡ್ಡು ಹಾಕಿ ಬರ್ತಿದ್ದು. ಈಗ ಅದು ಯಾವುದೂ ಇಲ್ಲ. ಗ್ರಾಮ ಪಂಚಾಯತಿ ಏನು ಮಾಡ್ತೀರಿ, 15 ಹಣಕಾಸು ಅಂತ ಹೇಳಿ ಏನು ಒಂದು ಸದಸ್ಯರಿಗೆ ಒಂದು 50,000 70,000 ದುಡ್ಡು ಬರುತ್ತೆ. ಅದು ಯಾವ ಅಭಿವೃದ್ಧಿ ಮಾಡೋಕ್ಕೂ ಬರ್ತಾ ಇಲ್ಲ, ಒಂದು ತುರ್ತು ಬೋರ್ ಹೊಡ್ಸೋಕ್ಕೂ ಆಗ್ತಾ ಇಲ್ಲ. ಮತ್ತು ಅದ್ರ ಜೊತೆಗೆ ನಮ್ಮ ಹಳ್ಳಿ ಕಡೆ ತುರ್ತಾಗಿ ನಾವು ಏನೇ ಕೆಲಸ ಮಾಡಬೇಕು ಅಂದರೆ ದುಡ್ಡು ಬೇಜಾನ, ಎಲ್ಲಿ ಯಾವ ದುಡ್ಡು ಇಲ್ಲ ಸ್ವಾಮಿ, ಸುಮ್ಮನೆ ಬಾಯಿ ಮಾತಿಗೆ ಹೇಳೋದಷ್ಟೇ, ಏನೂ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತೆಲ್ಲ ಮಾಡಿದ್ವಿ. ಇವತ್ತು DC ಆಫೀಸಿಗೆ ಮನೆಗೆ ಸಾಂಕೇತಿಕವಾಗಿ ಇವತ್ತು ನಮ್ಮ ಗ್ರಾಮಸ್ಥರು DC ಆಫೀಸಿಗೆ ಮನೆ ಕೊಡ್ತೀವಿ. ಏನಪ್ಪ ವಿಷಯ ಏನಪ್ಪ ಅಂದರೆ, ಇಲ್ಲಿ ಸಾಕಷ್ಟು ನಮ್ಮಲ್ಲಿ ಕುಡಿ ನೀರಿನ ಭಾರಿ ಸಮಸ್ಯೆ, ಒಂದು ತುರ್ತು ಒಂದು ಬೋರ್ ಸಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ತುರ್ತು ಬೋರ್ ಆಗಲೇಬೇಕು. ಇವತ್ತು DC ಆಫೀಸಿಗೆ ಮನೆ ಕೊಡ್ತಾಯಿದ್ದೀವಿ. ಯಾಕಂದರೆ MLAಗೂ ಹೇಳಿದ್ವಿ, ಈ ಕಡೆ ಎಲ್ಲ ಅಧಿಕಾರಿಗಳು ಹೇಳಿದ್ವಿ, ಯಾವುದೇ ಆಗಲಿ ನಮಗೆ ಬೋರ್ ಆಗಲಿಲ್ಲ. ಹಾಗಾಗಿ ನಮ್ಮ DC control ಇರೋದ್ರಿಂದ ಒಂದು ತುರ್ತಾಗಿ ಅವರ ಅನುದಾನದಲ್ಲಿ ನಮಗೆ ತುರ್ತು ಬೋರ್ ಹಾಕಿ ಕೊಡ್ಬೇಕು ಅಂತೇಳಿ ಇವತ್ತು DC ಮನೆ ಕೊಡೋಕೆ ಬಂದಿವಿ ಸ್ವಾಮಿ. ಅದ್ರ ಜೊತೆಗೆ ಸೈಟ್ಗಳು, ನಿವೇಶನ ರೈತರ ಪಟ್ಟಿಗಳು ಸಾಕಷ್ಟು ನೋಡ್ರಿ, ಇವೆಲ್ಲ ಯಜಮಾನ್ರುಗಳು, ಇವರೆಲ್ಲ ಮೊಮ್ಮಕ್ಕಳೇ ಕಂಡ್ಬಿಟ್ರು, ಇವ್ರಿಗೆ ಇನ್ನೂ ಸೈಟೇ ಕೊಡ್ತಾ ಇಲ್ಲ. ಒಂದೇ ಮನೆಗೆ 4 ಜನ 5 ಜನ ಬಾಡಿಗೆ ಮನೆ ಇದ್ದಂಗೆ ಇದ್ದಾರೆ. ಅವರಿಗೆಲ್ಲ ಒಂದು ಸೈಟ್ ಕೊಡಿಸ್ಬೇಕು, ಸರ್ಕಾರದಿಂದ ಆದೇಶ ಇದೆ. ಅಕಸ್ಮಾತ್ ಏನು ಜಾಗ ಬಿಡಿಸಿಲ್ಲ ಅಂದ್ರೆ ದುಡ್ಡು ಕೊಟ್ಟು ಕೊಡಿಸ್ಬೋದು ಅಂತ ಇದೆ, ಅದು ಇನ್ನೂವರೆಗೆ ಆಗಲಿಲ್ಲ. ಇವತ್ತು ಸಾಂಕೇತಿಕವಾಗಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಇನ್ನೂ ಒಂದು ತಿಂಗಳು ನೋಡ್ತೀವಿ, ಆಗಲಿಲ್ಲ ಅಂದರೆ ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸಾವಿರಾರು ಜನ ನಮ್ಮ DC office ಮುಂದೆ ಇಲ್ಲಿ ಧರಣಿ ಕೂರಕ್ಕೆ ಕೂರ್ತಾ ಇದೀವಿ ಅಂತ ಹೇಳಿದ್ದು ಇವತ್ತು ಸಾಂಕೇತಿಕವಾಗಿ ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊತಿದ್ದೀನಿ. ಸಾಕಷ್ಟು ನಮಗೆ ಬೇಗ ನಿವೇಶನ ರೈತ ಪಟ್ಟಿ ಕೊಡುವ, ಮನೆ ಕೊಡೋ ಸೈಟ್ ಕೊಡಬೇಕು, ಅದ್ರ ಜೊತೆಗೆ ನಾವು ಬೋರಿಂದ ಒಂದು ಒಡ್ಸ್ಕೊಡ್ಬೇಕು.